ಅಡ್ಮಿಷನ್ ಚೀಟಿ ತರಕ್ ಯಾರು ಹೋಗಿದ್ರು?
ನೀವ ಹೋಗ್ಬೇಕು, ನಾವು ಹೋಗ್ಬೇಕನ?
ಹಾ, ಮತ್ತೆ ಯಾರು ಹೋಗ್ಬೇಕ? ಪೇಷಂಟ್ ಮತ್ ಬಿಟ್ಟು ಹೋಗಿದೀವಿ ಇಲ್ಲ ಇಲ್ಲಿ.
ಬಾಯ ಯಾಕೆ ಮಾಡಾಕತ್ತಿ? ಖಾಲಿ ಕಡೆ
ಖಾಲಿ ಪುಕ್ಕಟ್ ಅಲ್ಲ, ಇಂಜೆಕ್ಷನ್ ನಿನ್ ಕರೆಕ್ಟ್ ಮಾಡೋದ್ ಆಗ್ತತ ನಿಲ್ಲ, ಸೂಜಿ ನೀನು ತೆಗಿಯಕ ಆಗ್ತತ ನಿಲ್ ನಿನಗ.
ಯಾ ಸೂಚಿ
ನೋಡಲ್ಲ ಅವ್ರು ಎಷ್ಟು ಕಣ್ಣೀರ್ ತೆಗ್ದಾರ ಅನ್ನೋದರ.
ಕಣ್ಣೀರ್ ಬರ್ತೀವಿ ಮತ್ತೆ ಚುಚ್ಚೋದು ಮಾಡುವ ಚುಚ್ಚು.
ಮತ್ತೆ ಅಲ್ಲ, ಸೂಜಿ ಚುಚ್ಚಿದ್ದೀನಿ ಎಲ್ಲಿ ಬಿ ಗರ್ರ ಚುಚ್ಚಿದ್ದೀನಿ, ಎಲ್ಲಿ ಬಿ ಗರ್ರ ಚುಚ್ಚಿದ್ದೀನಿ, ಎಲ್ಲಿ ಬಿ ಗರ್ರ ಚುಚ್ಚಿದ್ದೀನಿ, ಎಲ್ಲಿ ಬಿ ಗರ್ರ ಆ ನಮೂನಿ ಚುಚ್ಚಿದ್ದೀನಿ, ಎಲ್ಲಿ ಬಿ ಗರ್ರ ಅನ್ನಂಗ. ನಾಲ್ಗೆ ಕಡಿಬೇಡ, ಕಡಂಗಿದ್ರ ಬಾ, ಏನ್ ಕಡಿತಿ ನೋಡೋಣ. ನಾಲ್ಗೆ ಕಡಿತೀಯಲ್ಲ, ಬಾ ಈ ಕಡೆ ನೋಡೋಣ.
ಏನ್ ನೋಡ್ತಿ?
ಏನ ಪೇಷಂಟ್ ನೋಡಕ್ ಆಗ್ತತನಿಲ್ಲ? ಇಷ್ಟು ಮಂದಿ ಡಾಕ್ಟರ್ಸ್ ಅದಿರಿ, ಎದಕ್ಕಿದ್ರಿ ನೀವೆಲ್ರು? ಒಂದ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತನಲ್ಲ, ದಿನಾನ ನಿಮ್ ಕೂಟಾಗ ಒದರ್ಕೊಂತಾನಿಲ್ಲ ನಾವಿಲ್ಲಿ. ಒಂದ್ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಐತೆ ನಿಮ್ಗೆಲ್ಲರಿಗೂ? ಒಂದ್ ಪೇಷಂಟ್ ಹತ್ರಕ್ಕೆ ಯಾರು ನಿಲ್ಬೇಕು ನಿಲ್ಬಾರ್ದು ಅನ್ನೋದ್ರ ಗೊತ್ತೈತೆ ಇಲ್ವಾ ನಿಮ್ಗೆ? ನಾಲ್ಗೆ ಕಡಿತೀಯ, ತುಟಿ ಕಡಿತೀಯ, ಇದನ್ನ ನೀನು ವರ್ತನೆ ಮಾಡ್ತಾರ. ನಿನ್ಗೆ ಇದನ್ನ ನಾವು ಕೊಟ್ಟಿರೋ ಶಿಕ್ಷಣ ಕಲ್ಸ್ಕೊಟ್ಟಿರೋದಿಲ್ಲ. ನೀ ಶಿಕ್ಷಣ ಇದನ್ನ ಕೊಟ್ಟಿದಾರೇನಪ್ಪ ನಿನಗ? ನಿನ್ನ ಶಿಕ್ಷಣ ಇದನ್ನ ಕೊಟ್ಟಿದಾರೇನ?
ಶಿಕ್ಷಣ ಬಗ್ಗೆ ಮಾತಾಡಬೇಡ ನೀ.
ಮತ್ತೆ ಆ ತರ ಆ ನಮೂನಿ ಇದು ಮಾಡ್ತಾ ಇದೀಯಲ್ಲ ನೀನ.
ಮಾಡಾಕತ್ತೀನಿ, ನೀ ಇಲ್ಲ ಅಲ್ಲಿ.
ಹಾ,
ಮಾಡಾಕತ್ತೈತಿ ಯಾರು ಇಲ್ಲ ಹಿಡ್ಕೋಕ ಹಂಗ ಆಗ್ತಾರೆ.
ಒಂದ್ ಸ್ವಲ್ಪ ಐತೆ ಇಲ್ಲ ನಿಮ್ಗೆ ಏನಾದ್ರು ಮಾನ ಐತಿ?
ಮಾನವತೆ ಬಗ್ಗೆ ಕೇಳಬೇಡ.
ಮತ್ತೆ
ಇಷ್ಟು ಮಂದಿ ಮಾಡಾಕತ್ತೈತಿ, ಅವ್ರ ಒಬ್ರಿಗೆ ಮಾಡಂಗಿಲ್ಲ.
ನೀನು ತುಟಿ ಕಡಿಯೋದು ಏನಾರ ಮಾಡೋದಿತ್ತಂದ್ರ ನೀನು ಒಂದು ಕ್ಯಾಜುಲಿಟಿ ಒಳಗಡೆ ಎಮರ್ಜೆನ್ಸಿ ವಾರ್ಡ್ ಒಳಗತ್ತಿದ್ದಿ, ಏನ್ ಇರ್ಬೇಕು ಅದು ಈ ಕಲ್ಕೊ ನೀ ಮೊದ್ಲಕ.
ನನಗೆಲ್ಲ ಐತಿ.
ನೀ ಕಲ್ಕೊಲಾರ್ದನ ನಮಗ್ ಇದನ್ನ ಮಾಡಬೇಡ.
ನೀ ಮಾತಾಡಬೇಡ, ವಿಡಿಯೋ ಮಾಡಬೇಡ.
ಮಾಡ್ತೀನ ನಾ, ಏನ ಮಾಡಂಗಿತ್ತಂದ್ರ ಏನ್ ಮಾಡ್ತಿ?
ಮಾಡ್ಕೋ ಹೋಗ್.
ನೀಲಪುರ ನಡ್ರಿ, ಇರ್ಲಿ ನಡ್ರಿ, ಮುಂದೆ ಪೇಷಂಟ್ ತೊಂದರೆ
ಮಾಡಾಕತ್ತೈತಿ.
ಸೂಜಿ ನೋವಾಕತಿ, ನನ್ಗೂ ಗೊತ್ತಾಕತಿ. ಎಲುಬಿಗೆ ಟಚ್ ಆದ್ರೆ ಏನಾಗ್ತತಿ ಅದ?
ನೀಲಪುರ ನೀಲಪುರ ಪಬ್ಲಿಕ್ ಭಾಳ ಆಗತ್ತೈತಿ ನೋಡ್ರಿ.
ಹಾ, ಡಾಕ್ಟರ್ಸ್ ಅದಾರ ಅಲ್ಲೇ, ಡಾಕ್ಟರ್ಸ್ ಕೇಳ್ರಿ.
ನೀಲಪುರ
ಅವ್ರ ಏನದಾರ ಸರ್? ಅವ್ರ ಏನದಾರ? ಅವ್ರು ರಕ್ತ ತೆಗೆಯೋದು ಅದು ಇದು ಮಾಡ್ತಾರ? ನೆಕ್ಸ್ಟ್ ಡ್ಯೂಟಿನ ಅವ್ರದ್ದು.
ನೀಲಪುರ ಬರ್ರಿ.
ಸರ್ ನೋಡ್ಬರ್ರಿ, ನೀವ ಅಲ್ಲೇ ನೋಡ್ಬರ್ರಿ, ಎಷ್ಟು ಕಣ್ಣೀರ್ ತೆಗ್ದಾರ ನೋಡ್ಬರ್ರಿ ಅವ್ರ. ಹಾ, ಇಲ್ಲಿ ಕಣ್ಣೀರ್ ನೋಡ್ರಿ, ಪೇಷಂಟ್ ಸುಮ್ನ ಆತಾರ ಸರ್? ಪೇಷಂಟ್ ಸುಮ್ನ ಆತಾರ ಹೇಳ್ರಿ ನನಗ.
ಸುಮ್ಮನೆ ಹೇಳ್ತಾರೆ ಅಂದ್ರೆ ಕಾಯಿಲೆ ಇದ್ರೆ ಎಲ್ಲರೂ ಹೇಳ್ತಾರೆ.
ಈ ಖಾಲಿ ಎಲ್ಲ ಅದು ನರಕ ಆ ನಮೂನಿ ಎಲುಬಿಗೆ ಟಚ್ ಆಗೋವರೆಗೆ ಇದಾಗ್ತತ.
ಮಾಡಿದ್ರಲ್ರಿ ಇವ್ರ? ಮಾಡಿದ್ರಲ್ರಿ ಈಗ ಇವ್ರು ಮಾಡಿದ್ರಿಲ್ಲ.
ಒಬ್ಬೊಬ್ಬರದ್ದು ಒಂದೊಂದು ರೀತಿ ಇರ್ತದೆ, ಎಲ್ಲರೂ ಒಂದೇ ರೀತಿ ಹೇಳಕ್ ಬರಲ್ಲ.
ಮತ್ತ ಅದಕ್ಕೆ ಸರ್.